ಏನು ಈ ದೇಶದಲ್ಲಿ ನಮಗೊಂದು ಕಾನೂನು ಅವ್ರಿಗೊಂದು ಕಾನೂನು ಇದೆಯಾ? ನಮ್ಮ ದೇವಾಲಯಗಳಿಗಾದ್ರೆ ಮಾತ್ರ ಸಿಸಿ ಕ್ಯಾಮ್ರಾ. ನಾವೇನು ಬಾಂಬ್ ತಯಾರು ಮಾಡ್ತೀವಿ ಅಲ್ಲಿ? ತಯಾರು ಮಾಡೋದು ಅವರು ಮಸೀದಿಗಳಲ್ಲಿ. ಅದಕ್ಕೋಸ್ಕರ ಸಿಸಿ ಕ್ಯಾಮ್ರಾ ಹಾಕಬೇಕಾಗಿದೆ. ಜಿಲ್ಲಾಧಿಕಾರಿಗಳು ಈಗಲೇ ನಾವು ಹೇಳ್ತಾ ಇದೀವಿ, ಆಗ್ರಹ ಮಾಡ್ತಾ ಇದೀವಿ, ನೀವು ಮಾಡಿಸ್ಬೇಕು, ನೀವು ಮಾಡಿಸ್ಬೇಕ್ರಿ. ಈ ದೇಶದ ಸಂವಿಧಾನ ಓದಿದಿಲ್ಲ ನೀವು, ಏನ್ ಮಾಡ್ತಾ ಇದೀರ ನೀವು? ಹಾಗೆ ಜಿಲ್ಲಾದ್ಯಂತ ಹೇಳ್ತಾ ಇದೀವಿ, ಏನು ಅರಣ್ಯಗಳಿದೆ, ಏನು ಕಾಫಿ ಮಾಲೀಕರಿದೆ, ತೋಟದ ಮಾಲೀಕರು ಚಿಕ್ಕಮಗಳೂರು, ಈ ಕಡೆ Hassan, ಸಕಲೇಶ್ಪುರ, ಈ ಕಡೆ ಕೊಡಗು, ಮಡಿಕೇರಿ, ಈ ಕಡೆ ಎಲ್ಲ ಇದೆಯಲ್ಲ, ಅಲ್ಲಿ ನೂರಾರು ಎಕರೆ ಮುಸಲ್ಮಾನರು ಕಾಫಿ ತೋಟಗಳು ಹೊಂದಿದ್ದಾರೆ. 5 ಅಡಿ 5 ಇಂಚು ದಪ್ಪ ಗೋಡೆಗಳನ್ನ ಹಾಕಿ ಅಂಡರ್ ಗ್ರೌಂಡ್ನಲ್ಲಿ ಮನೆಗಳು ಮಾಡಿದ್ದಾರೆ. ಅಲ್ಲಿ ಯಾಕೆ ನೀವು ಹೋಗಿ ಸ್ಥಳ ಪರಿಶೀಲನೆ ಮಾಡಿಲ್ಲ? ಅಲ್ಲಿ ಇವ್ರು ಏನ್ ಮಾಡ್ತಾರೆ, ಭಯೋತ್ಪಾದಕರು ಕೆಲಸ ಮಾಡ್ತಾರೆ ನಿಮಗೆ ಗೊತ್ತಿಲ್ವಾ? ಇದನ್ನ ಪೊಲೀಸ್ ಅಧಿಕಾರಿಗಳು ಮಾಡಬೇಕಾಗಿದೆ. ಇದು ನಾವು ಈಗಾಗಲೇ ಮುತಾಲಿಕರಿಗೆ ವರದಿ ಕೊಟ್ಟರೆ ಮುತಾಲಿಕರು ಏನೇ ಕಳಿಸಿದ್ದಾರೆ ವರದಿನ. ಇದು ಸತ್ಯ ಸ್ವಾಮಿ. ಕೇಂದ್ರ ಸರ್ಕಾರದ ಗೃಹ ಸಚಿವರಿಗೆ ಕಳಿಸಿದೀವಿ ನಾವು. ಹಾಗೆ ಜಿಲ್ಲಾದ್ಯಂತ ಯಾರು ಸಾವಿರಾರು ಜನ, ಲಕ್ಷಾಂತರ ಜನ Hassan ಜಿಲ್ಲೆಗೆ ಬಂದಿದ್ದಾರೆ. ಮೊನ್ನೆ ಒಂದು ಮರ್ಡರ್ ಆಯ್ತು, ನಿಮ್ಮ ಪತ್ರಿಕೆಗಳಲ್ಲಿ ನಾವು ನೋಡಿದೀವಿ, ಓದಿದ್ದೀವಿ. ಯಾರು ಸ್ವಾಮಿ ಮಾಡ್ತಾರೆ ಅವರು? ಹಿಂದೂ ಸಂಘಟನೆ ಕಾರ್ಯಕರ್ತರು ಮಾಡ್ತಾ ಇದಾರ? ಅದಕ್ಕೆ ಹೇಳ್ತಾ ಇದೀವಿ, ಈ ಬಾಂಗ್ಲಾದೇಶನ ಇಡೀ ನಮ್ಮ ಜಿಲ್ಲಾದ್ಯಂತ ಏನು ಪರಿಶೀಲನೆ ಮಾಡಿ, ಆಧಾರ್ ಕಾರ್ಡ್ ಮತ್ತೊಂದು ಮಗದೊಂದು ಸ್ಥಳ ಪರಿಶೀಲನೆ ಮಾಡಿ ಮಾಡಬೇಕು ಅಂತ ರೀ. 3 ವರ್ಷದಿಂದ ನಾವು ಪತ್ರಿಕೆಯಲ್ಲಿ ನಾವು ಪಡ್ಕೊತಾ ಇದೀವಿ ರೀ. ಇದುವರೆಗೂ ಒಂದು ಕೆಲಸ ಆಗಲಿಲ್ಲ. ಇದುವರೆಗೂ ಒಬ್ಬ ಪೊಲೀಸ್, ಒಬ್ಬ DC ಈ ಕೆಲಸ ಮಾಡಿಲ್ಲ ರೀ. ಹಾಗಾದ್ರೆ ನಾವು ಮಾಡ್ತೀವಿ, ನೋಡ್ತೀರಾ? ನಮಗೆ ನೀವು ರಕ್ಷಣೆ ಕೊಡ್ತೀರಾ? ನಿಮಗೇನ್ರಿ, ನಾವು ಕಟ್ಟಂತ ಹಣದಲ್ಲಿ, ನಾವು ಕಟ್ಟಂತ ದುಡ್ಡಲ್ಲಿ ನಿಮಗೆ ಸಂಬಳ ಕೊಡ್ತಾ ಇದೀವಿ, ನಿಮಗೆ ಯೋಗ್ಯತೆ ಇಲ್ವಾ ಪರಿಶೀಲನೆ ಮಾಡಕ್ಕೆ? ಏನ್ರಿ, ನಾವೇನು ಹುಚ್ಚರಿದೀವ ನಿಮಗೆ? ಪ್ರತಿನಿತ್ಯ ಈ ಕಾಫಿ ಪ್ಲಾಂಟ್ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಸ್ಸಾಂ ಬಾಂಗ್ಲಾದೇಶದಿಂದ. ಏನ್ ಮಾಡ್ತಾ ಇದ್ದಾರೆ ಪೊಲೀಸ್ ಇಲಾಖೆಗಳು? ನೀವು ಅದನ್ನು ವರದಿ ಮಾಡ್ತಾ ಇದ್ದೀರಾ, ಈ ವರದಿ ನೋಡೋಂತ ಯೋಗ್ಯತೆ ಅವ್ರುಗಳಿಗಿಲ್ವಾ? ನಾವು ಹೇಳ್ತಾ ಇದೀವಿ, ಪ್ರಮೋದ್ ಮುತಾಲಿಕ್ ಬಂದು ಹೋದ ನಂತರದಲ್ಲಿ ನಾವು ತಾಲೂಕ್ ತಾಲೂಕಿನಲ್ಲಿ ತಲಾಶ್ ಮಾಡ್ತಾ ಇದೀವಿ ಕಾಫಿ ಪ್ಲಾಂಟರ್ಗಳನ್ನ, ಮನೆ ಮನೆ ವಿಸಿಟ್ ಹಾಕ್ತಾ ಇದೀವಿ ನಮ್ಮ ಕಾರ್ಯಕರ್ತರು ನಾವುಗಳು. ನಿಮಗೆ ವರದಿ ಕೊಡ್ತಾ ಇದೀವಿ, ನೀವು ಮಾಡಲಿಲ್ಲ ಅಂತಂದ್ರೆ ಶ್ರೀರಾಮ್ ಸೇನೆ ಸಂಘಟನೆ ಕಾರ್ಯಕರ್ತರು ನಾವು ಮಾಡ್ತೀರಿ. ಹಾಕಿ ಕೇಸ್ ನಮ್ಮ ಮೇಲೆ ಯಾವ್ದು ಹಾಕ್ತೀರಿ? ಗುಂಡಾ ಕಾಯ್ದೆ ಮತ್ತೊಂದು ಮಗನ ಕೇಸ್ ಹಾಕ್ತೀರ. ನಾವು ಯಾವ್ದಕ್ಕೆ ಹೆದರಲ್ಲ ರೀ. ಕಾನೂನಿದೆ, ಕಾನೂನು ಪ್ರಕಾರ ನಾವು ಮಾಡ್ತೀವಿ, ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ.